ಮಾಡ್ತಕ್ಕಂಥ ಹೋರಾಟಕ್ಕೆ, ಆ ಹೋರಾಟವನ್ನ ಮೊಟಕುಗೊಳಿಸ್ಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹಗರಣ, ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಏನ್ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಗಮದ ಏನು ನಿಗಮದಲ್ಲಿ 187 ಕೋಟಿಯನ್ನ ಹಗರಣ ಮಾಡಿದಂತ ಈ ಸರ್ಕಾರಕ್ಕೆ ಕಿತ್ತು ಒಗಿಲಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಂತ ಯುವ ನಾಯಕರಂತ ವಿಜೇಂದ್ರ ಅಣ್ಣವರ ಹೋರಾಟಕ್ಕೆ ಅವರು ತಡೆದು ಬಂಧನ ಮಾಡಿದಂತ ಈ ಸರ್ಕಾರಕ್ಕೆ ಕಲಬುರಗಿ ಜಿಲ್ಲೆಯ ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆ ಉಗ್ರವಾಗಿ ಕಾಣಿಸ್ತಾ ಇದ್ದೇವೆ ಬಂಧುಗಳೇ. ಇವತ್ತು ನೋಡ್ತಾ ಇದ್ದೀರಿ ಮಾನ್ಯ ಸಿದ್ದರಾಮಯ್ಯನವರೇ, ಮೈಸೂರಿನಲ್ಲಿ ನಿಮ್ಮ ಧರ್ಮ ಪತ್ನಿಯವರ ಹೆಸರಿನ ಮೇಲೆ ಇವತ್ತ ಕೋಟ್ಯಾನು ಕೋಟ್ಯಾನು ಗಟ್ಟಲಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನ ಕಬಳಿಸಿದಿರಿ. ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೊಡೋದಿಲ್ಲ. ವಿಜೇಂದ್ರ ಅಣ್ಣವರು ವಿಧಾನಸೌಧದಲ್ಲಿ ಗುಡುಗಿದರೆ ವಿಧಾನಸೌಧ ನಡುಗ್ತದ. ನಿಮ್ಮ ಸರ್ಕಾರವನ್ನ ಕಿತ್ತಾಕ್ತಾ ಇದ್ದೀವಿ. ಈಗಾಗಲೇ ನಿಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರನ್ನ ಇವತ್ತ ಬೀದಿಗೆ ಹೊರಗೆ ತಂದಿದ್ದೀವಿ. ನಿಮ್ಮನ್ನು ಒಂದು ಮುಖ್ಯಮಂತ್ರಿ ಸ್ಥಾನದಿಂದ ಇಳೆವರೆಗೆ ಮತ್ತು ಅದರಲ್ಲಿ ಇರ್ತಕ್ಕಂಥ ಹಗರಣದಲ್ಲಿ ಇರ್ತಕ್ಕಂಥ ಯಾರು ಭಾಗಿಯಾಗಿದಾರ ಅವರೆಲ್ಲರಿಗೆ ಶಿಕ್ಷೆ ಆಗ್ಬೇಕು, ಬಂಧನ ಆಗ್ಬೇಕು, ನ್ಯಾಯಾಂಗವಾಗಿ ತನಿಖೆ ಆಗಬೇಕು, CBI enquiry ಆಗಬೇಕು. ತಕ್ಷಣವಾಗಿ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಂತ ಯುವ ನಾಯಕರು ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ತಡೆದು ತೊಂದರೆ ಮಾಡಿ ಅವರ ಜೊತೆ ಅನೇಕ ನಾಯಕರನ್ನು ಬಂಧಿಸಿದಿರಿ. ನಿಮಗೆ ನಾಚಿಕೆ ಬರಬೇಕು ಸಿದ್ದರಾಮಯ್ಯನವರೇ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ನಿಮಗೆ ಸುಮ್ಮನೆ ಕೊಡೋದಿಲ್ಲ. ಜನರು, ಕಾರ್ಯಕರ್ತರು, ದಲಿತರು, ಹಿಂದುಳಿದ ವರ್ಗದವರು, ರೈತಾಪಿ ಜನರು ಮನೆ ಕೊಡೋದಿಲ್ಲ. ನೀವು ಎಲ್ಲಿವರೆಗೆ ಅಧಿಕಾರದಿಂದ ಇಳೋದಿಲ್ಲ ಅಲ್ಲಿವರೆಗೆ ವಿಜೇಂದ್ರ ಅವರ ನೇತೃತ್ವದಲ್ಲಿ ಹೋರಾಟವನ್ನ ಮುಂದುವರಿತದೆ ಅಂತಕ್ಕಂಥ ಮಾತೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता की जय, बोलो भारत माता की जय। ವಿಜೇಂದ್ರವನ್ನು ಬಂಧಿಸಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರವನ್ನು ಬಂಧಿಸಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.